ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಮನಸ್ಸಿನ ಇಂದಿನ ಭಾವನೆಗಳು ಏನಿರಬಹುದು ಕೇಳೋಣ. ಇದೊಂದು ಕರೆಂಟ್ ಫೀಲಿಂಗ್ ಸೆಕ್ಷನ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ಬೇಕಾದ್ರೂ ನೋಡಬಹುದು. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಈಗ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಕಾರ್ಡ್ ಕೆಳಗಡೆ ಬಿದ್ದಿದೆ. ಇದೊಂದು ಅಡ್ವೆಂಚರ್, ಮತ್ತೊಂದು ಟ್ರಾನ್ಸಿಷನ್, ಬಾಟಮ್ನಲ್ಲಿ ಗ್ರೇಸ್ ಹಾಗೆ ಬರ್ತಾ ಇದೆ. ಇಲ್ಲಿಂದ ಒಂದು ಮೆಸೇಜ್ ನೋಡೋಣ. ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ, current feelings. ಇಲ್ಲಿ your dream need a practical plan ಅನ್ನೋದು ಬರ್ತಾ ಇದೆ. You are very close to achieving your goal ಅನ್ನೋದಿದೆ. ನಿಮ್ಮ ಈ ಫ್ರೆಂಡ್ಶಿಪ್ ಇನಿಷಿಯಲ್ ಸ್ಟೇಜಲ್ಲಿದೆ ಅಂತ ಅನ್ನಿಸ್ತಾ ಇದೆ. ಯಾರೋ ನಿಮ್ಮನೆ ಹತ್ರ ಇರೋರಾಗಿರ್ಬಹುದು, ನಿಮ್ಮ ರಿಲೇಟಿವ್ಸ್ ಆಗಿರಬಹುದು, ಅಥವಾ ಒಳ್ಳೆ ಫ್ರೆಂಡ್ ಆಗಿರಬಹುದು. ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇದೆ, ಚೆನ್ನಾಗಿ ಮಾತಾಡಿಸ್ತಾರೆ ನಿಮ್ಮನ್ನು, ಆದರೆ ಆಗಾಗ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅನ್ನೋದಿದೆ. ನೀವೆಲ್ಲ ಹೋಗ್ತೀರಾ, ಏನು ಮಾಡ್ತೀರಾ, ನೀವು ಯಾವಾಗ ಸೋಷಿಯಲ್ ಮೀಡಿಯಾನಲ್ಲಿರ್ತೀರಾ, ಹಾಗೆಲ್ಲ ನಿಮ್ಮನ್ನು ತುಂಬ ಗಮನಿಸ್ತಾರೆ ಅನ್ನೋದಿದೆ. ಇಲ್ಲಿ ಏನೂ ಆ್ಯಕ್ಷನ್ಸ್ ಕಾಣ್ತಾ ಇಲ್ಲ. ಅವ್ರ ಮನಸ್ಸು ಬಿಚ್ಚಿ ನಿಮ್ಮ ಹತ್ರ ಏನೂ ಹೇಳ್ಕೊಂಡಿಲ್ಲ ಅನ್ನೋದಿದೆ. ಒಳಗೆ ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ನೀವು ಅವ್ರ ಜೊತೆ ಮಾತಾಡುವಾಗ ನಿಮ್ಗನ್ಸುತ್ತೆ ಅವ್ರು ನನ್ನನ್ನು ಇಷ್ಟಪಡ್ತಾ ಇದ್ದಾರೆ, ಏನೋ ಹೇಳಬೇಕು ಅಂತ ಅಂದ್ಕೊಂಡಿದ್ದಾರೆ, ಆದರೆ ನೀವೂ ಕೇಳಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ. ಮುಂದೆ ಇಲ್ಲೊಂದು ಟ್ರಾನ್ಸಿಷನ್ ಇರಬಹುದಾ? ಇಬ್ರಿಗೂ ಒಬ್ರಿಗೊಬ್ರಿಗೆ ಇಷ್ಟಪಟ್ಕೊಂಡಿದ್ದೀರಾ. Your dreams need a practical plan ಅನ್ನೋದು ಬರ್ತಾ ಇದೆ. ಏನಾದರೂ ಹೇಳ್ಕೊಂಡ್ರೆ ತಾನೇ ಗೊತ್ತಾಗುತ್ತೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ತುಂಬ ದಿನದಿಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ ಹಾಗನ್ನಿಸ್ತಾ ಇದೆ. ನಿಮ್ಮ ಬಗ್ಗೆ ತುಂಬ ಕ್ಯೂರಿಯಾಸಿಟಿ ಇದೆ ಅವ್ರಿಗೆ. ಇಲ್ಲೊಂದು ಫೈವ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ತ್ರೀ ಆಫ್ ವ್ಯಾಂಡ್ಸ್ ಇದೆ, ಇಲ್ಲಿ ನೈನ್ ಆಫ್ ಕಪ್ಸ್, ಮತ್ತೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ, ಇಲ್ಲೊಂದು ನೈನ್ ಆಫ್ ವ್ಯಾಂಡ್ಸ್, ಇಲ್ಲೊಂದು ಹರ್ಮಿಟ್ ಇದೆ. ಯಾವುದೋ ಹಿಂದಿನ ಕನೆಕ್ಷನಲ್ಲಿ ಡಿಸಪಾಯಿಂಟ್ಮೆಂಟ್ ಇದೆ ಅವ್ರಿಗೆ ಅನ್ನೋದು ಬಂದಿದೆ. ಆ ಒಂದು ರಿಲೇಷನ್ಶಿಪ್ನಿಂದ ಆಚೆ ಬಂದಿರಬಹುದು. ಅಲ್ಲೊಂದು ರಿಜೆಕ್ಷನ್ ಕಾಣ್ತಾ ಇದೆ. ಸ್ವಲ್ಪ ದಿನ ಇಲ್ಲೊಂದು ಬ್ರೋಕನ್ ಎನರ್ಜಿ ಇತ್ತು, ಲೋನ್ಲಿ ಫೀಲ್ ಆಗ್ತಾ ಇತ್ತು. ನಿಮ್ಮನ್ನು ಭೇಟಿ ಮಾಡಿದರೆ ಆಗಿಂದ ಏನೋ ಸಂತೋಷ ಇದೆ.
ಇಲ್ಲಿ ನಿಮ್ಮಿಬ್ಬರಲ್ಲಿ ಏನೋ ಸ್ಪೆಷಲ್ ಕನೆಕ್ಷನ್ ಇದೆ, ಅದರಿಂದ ನೀವಿಬ್ಬರು ಮೀಟ್ ಆಗಿದ್ದೀರಾ. ಕೆಲವು ಕನೆಕ್ಷನ್ನಲ್ಲಿ ರಿಜೆಕ್ಷನ್ಸ್ ಇರುತ್ತೆ, ಅದು ಬೇಕಂತ ದೇವರು ಮಾಡಿಸಿರೋದಾಗಿರುತ್ತೆ. ಯಾಕೆ ಅಂತಂದರೆ ಈ ಜನ್ಮದಲ್ಲಿ ನೀವು ಭೇಟಿಯಾಗಬೇಕು ಅನ್ನೋದಿರುತ್ತೆ. ಅದರ ಹಿಂದೆ ಯೋಚನೆಗಳೂ ಇದೆ. ಅವ್ರಿಗೇನು ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಸಮಥಿಂಗ್ is holding back ಅನ್ನೋದಿದೆ. ನಿಮ್ಮ ಬಿಹೇವಿಯರ್, ನಿಮ್ಮ ಮಾತುಕತೆ ಅವ್ರಿಗಿಷ್ಟ ಆಗಿದೆ, ಆದರೆ ಸರಿಯಾದ ಟೈಮ್ಗೆ ಕಾಯ್ತಾ ಇರಬಹುದು ಅನ್ನೋದೂ ಇದೆ. ಇದಕ್ಕೆ ಮುಂದೆ ಇನ್ನೇನಿದೆ ನೋಡೋಣ. ನಿಮ್ಮ ಬಗ್ಗೆ ಅವರು ತುಂಬ ತಲೆ ಕೆಡಿಸ್ಕೊಂಡಿರೋ ಹಾಗಿದೆ. ನಿಮಗೂ ಅರ್ಥ ಆಗ್ತಾ ಇಲ್ಲ, ಕನ್ಫ್ಯೂಷನ್ನಲ್ಲಿದ್ದೀರಾ. ಸೆವೆನ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಹಾಗೆ ಟೆನ್ ಆಫ್ ಕಾಯಿನ್ಸ್ ಇದೆ, ಮತ್ತೊಂದು ಸೆವೆನ್ ಆಫ್ ಕಾಯಿನ್ಸ್. ಹಿಂದೆ ಅವ್ರ ಲೈಫಲ್ಲಿ ಏನೋ ನಿರಾಸೆ ಇತ್ತು, ಬೇಜಾರಿತ್ತು. ದಿನ ಕಳೆದ ಹಾಗೆ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು, ಹೀಲ್ ಮಾಡ್ಕೋಬೇಕು ಅನ್ನೋ ಮನಸ್ಸಿದೆ ಅವ್ರಿಗೆ. ಅದೇ ಟೈಮಲ್ಲಿ ನೀವು ಅವರನ್ನು ಭೇಟಿಯಾಗಿದ್ದೀರಾ. ನಿಮ್ಮಿಂದ ಏನೋ ಇನ್ಸ್ಪಿರೇಷನ್ ಇದೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಏನೋ ಖುಷಿ ಅನಿಸುತ್ತೆ, ಹೀಗೆ ನಿಮ್ಮ ಜೊತೆ ಇರಬೇಕು ಅಂತನೂ ಅನಿಸುತ್ತೆ ಅವ್ರಿಗೆ. ಆದರೆ ನೀವೇನಂತೀರೋ, ಹೇಗೆ ಕೇಳೋದು ಅನ್ನೋ ಭಾವನೆ ಕಾಣ್ತಾ ಇದೆ. ಇಬ್ಬರು ಇಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು, ಏನೋ ಫೈನಾನ್ಷಿಯಲ್ ಆಗಿ ಇಂಡಿಪೆಂಡೆಂಟ್ ಆಗಿದ್ದೀರಾ ಇಬ್ರು ಅನ್ನೋದು ಬರ್ತಾ ಇದೆ. ನಿಮ್ಮನ್ನು ನೋಡಿದ್ಮೇಲೆ ಹಿಂದೆ ಇದ್ದ ಆ ಬೇಜಾರು, ನಿರಾಸೆ ಅದೆಲ್ಲ ಕಡಿಮೆ ಆಗ್ತಾ ಇದೆ. ಏನೋ ಎಂತೂಸಿಯಾಸಮ್ ಇದೆ, ಚೆನ್ನಾಗಿ ಡ್ರೆಸ್ ಮಾಡ್ಕೋಬೇಕು, ಓಡಾಡಬೇಕು, ಯಾವಾಗಲೂ ನಿಮ್ಮ ಎದುರಿಗೆ ಕಾಣಿಸ್ಕೋಬೇಕು ಅನ್ನೋ ಮನಸ್ಸಿದೆ ಅವ್ರಿಗೆ. ಅವರೊಂದು ಒಳ್ಳೆ ಕೆಲಸದಲ್ಲಿ ಇರಬಹುದು, ಜಾಬಲ್ಲಿ ಇರಬಹುದು, ಅದನ್ನು ತೋರಿಸ್ಕೋಬೇಕು ಅನ್ನೋ ಮನಸ್ಸು ಕಾಣ್ತಾ ಇದೆ ಇಲ್ಲಿ. ಈಗೀಗ ನಿಮ್ಮ ಮೇಲೆ ಕುತೂಹಲ ಹೆಚ್ಚಾಗಿದೆ. ಆಗಾಗ ನಿಮ್ಮನ್ನು ತುಂಬ ವಿಚಾರಿಸೋದಿದೆ, ಸಣ್ಣ ಪುಟ್ಟ ಸಜೆಷನ್ಸ್ ಕೊಡೋದಿದೆ. ಸ್ವಲ್ಪ ದಿನ ಕಾಣದಿದ್ರೆ ಯಾಕೆ, ಏನು ಹಾಗೆಲ್ಲ ವಿಚಾರಿಸ್ಕೊಳ್ಳೋದಿದೆ. ಅವ್ರ ಸ್ವಭಾವನ ನಿಮಗೂ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಎಲ್ಲೋ ಒಂದು ಕಡೆ ಸಂತೋಷ ಇದೆ, ಖುಷಿ ಆಗ್ತಾ ಇದೆ, ಆದರೆ ಈ ವ್ಯಕ್ತಿ ಮನಸ್ಸಲ್ಲಿ ಏನಿದೆ ಅನ್ನೋ ಕನ್ಫ್ಯೂಷನ್ ಈಗಲೂ ಇದೆ ನಿಮಗೆ. ನಿಮ್ಗೆ ಯಾರನ್ನ ನೋಡಿದ್ರೂ ಈ ಥರ ಭಾವನೆ ಬಂದಿರಲಿಲ್ಲ. ಅಷ್ಟು ಬೇಗ ಯಾರನ್ನೂ ಹೊಂದ್ಕೊಳ್ಳಲ್ಲ. ಆದರೆ ಈ ವ್ಯಕ್ತಿ ಮೇಲೆ ಏನೋ ಅಟ್ಯಾಚ್ಮೆಂಟ್ ಬೆಳೆದಿದೆ, ಏನೋ ಸ್ಪೆಷಲ್ ಫೀಲ್ ಅನ್ನಿಸ್ತಾ ಇದೆ ನಿಮಗೆ. ಈ ವ್ಯಕ್ತಿ ನನ್ನನ್ನು ಇಷ್ಟೊಂದು ಕೇರ್ ಮಾಡೋರು ಯಾಕೆ ಮನಸ್ಸಲ್ಲಿರೋದನ್ನು ಹೇಳ್ತಾ ಇಲ್ಲ ಹಾಗೂ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ, ಮತ್ತೊಂದು ಗಿಲ್ಟ್, ಹಾಗೆ ಅಡಿನರಿನೆಸ್, ಇಲ್ಲೊಂದು ಅಲೋನ್ನೆಸ್ ಇದೆ, ಮತ್ತೊಂದು ಹೀಲಿಂಗ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, the rebel.
ಹಿಂದಿನ ಕಹಿ ಅನುಭವಗಳಿಂದ ಗಿಲ್ಟ್ ಫೀಲ್ ಆಗ್ತಾ ಇದೆ. ಮತ್ತೆ ಇದೇ ಬಂದರೆ, ಮತ್ತೆ ಇದೇ ಥರ ಆದರೆ ಏನು ಮಾಡೋದು, ಆ ಒಂದು ಅಲೋನ್ನೆಸ್ ಇದೆ. ಹೇಳ್ಕೋಬೇಕಾ ಬೇಡವಾ ಅನ್ನೋ ಕನ್ಫ್ಯೂಷನಲ್ಲಿ ಅವರೂ ಇದ್ದಾರೆ. ಗ್ರ್ಯಾಜುಯಲ್ ಆಗಿ ಅವ್ರ ಕಹಿ ಭಾವನೆಗಳೆಲ್ಲ ಹೀಲ್ ಆಗ್ತಾ ಇದೆ ಅನ್ನೋದಿದೆ. ಅದು ನಿಮ್ಮಿಂದ ಇರಬಹುದು, ನಿಮ್ಮ ಸ್ವಭಾವದಿಂದ ಇರಬಹುದು. ಇನ್ನು ಯಾವುದೇ ಡಿಸಿಷನ್ ತಗೊಳ್ಳೋಕೆ ಮನಸ್ಸಾಗ್ತಾ ಇಲ್ಲ, ಮನಸ್ಸು ಯೋಚನೆ ಮಾಡ್ತಾ ಇದೆ. ಈ ಕನೆಕ್ಷನ್ ಮುಂದೆ ಸರಿಯಾಗುತ್ತಾ ಹಾಗೂ ಅನಿಸಿರಬಹುದು ಅವ್ರಿಗೆ. ಎಷ್ಟೋ ಸರಿ ಹೇಳ್ಕೋಬೇಕು ಅಂತ ಅನಿಸುತ್ತೆ, ಮನಸ್ಸು ಯಾಕೋ ತಡೀತಾ ಇದೆ. ಇಲ್ಲೊಂದು ರೆಬೆಲ್ ಎನರ್ಜಿ ಇದೆ. ಆದರೆ ನಿಮ್ಮ ಮೇಲೆ ಸ್ಪೈ ಕೆಲಸ ಮಾಡೋದು ಮಾತ್ರ ಬಿಟ್ಟಿಲ್ಲ. ಈ ವ್ಯಕ್ತಿ ನಿಮಗೆ ತುಂಬ ಇಷ್ಟ ಆಗಿದ್ದಾರೆ, ಆದರೆ ಇವ್ರ ಮನಸ್ಸಲ್ಲಿ ಏನಿದೆ ಅನ್ನೋ ಕ್ಲಾರಿಟಿ ನಿಮಗೆ ಸಿಗ್ತಾ ಇಲ್ಲ. ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಕೇರ್ ಮಾಡ್ತಾರೆ ನಿಮಗೆ. ನೀವು ಒಂದೆರಡು ದಿನ ಕಾಣಲಿಲ್ಲ ಅಂತಂದರೆ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಹೇಗಿದ್ದೀರಾ ಅಂತ ವಿಚಾರಿಸೋದಿದೆ. ನೀವು ಎದುರಿಗೆ ಬಂದಾಗ ಏನೂ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಆದರೆ ಒಳಗೆ ತುಂಬ ಸಂತೋಷ ಇದೆ ನಿಮ್ಮನ್ನು ನೋಡಿದಾಗ ಹಾಗೆ ನಿಮ್ಗನ್ಸುತ್ತೆ. ಇವ್ರು ಮುಂದೆ ಚೇಂಜ್ ಆಗ್ತಾರಾ? ಇಲ್ಲೊಂದು ನಿಮಗೆ ಟ್ರಾನ್ಸಿಷನ್ ಬಂದಿದೆ. ಕೆಲವೇ ದಿನಗಳಲ್ಲಿ ಅವ್ರ ಮನಸ್ಸು ಚೇಂಜ್ ಆಗಬಹುದು ಅನ್ನೋದು ಇದೆ. ಇದಕ್ಕೆ ಇನ್ನೇನಿದೆ ನೋಡೋಣ. ಅವ್ರ ಮನಸ್ಸಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ. I fail to express my true feelings for you. ನೋಡಿ, it was really hard to let you go. ಮತ್ತೊಂದು, I wanted to teach you a lesson. I feel guilty for doubting on you. I hide my feelings for you. ಆ ಥರ ಹೇಳ್ತಾ ಇದ್ದಾರೆ. Let's heal together. ಆ ಒಂದು ಮೆಸೇಜ್ ನಿಮ್ಗೆ ಇಲ್ಲಿ ಬರ್ತಾ ಇದೆ. ನಿಮ್ಮ ಬಗ್ಗೆ ಏನೋ ಸಂತೋಷ ಹಂಚ್ಕೊಳ್ಳೋಕ್ಕೆ ಮನಸ್ಸು ತಡೀತಾ ಇದೆ. ಎಷ್ಟೋ ಸರಿ ನಿಮಗೆಲ್ಲ ಏನೇನೋ ಹೇಳಬೇಕು, ನಿಮ್ಮ ಬಗ್ಗೆ ಭಾವನೆಗಳನ್ನ ಹಂಚ್ಕೋಬೇಕು ಆ ಥರ ಅನ್ಕೋತಾರೆ. I fail to express ಹಾಗೆ ಹೇಳ್ತಾ ಇದ್ದಾರೆ. ಆದರೆ ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ. ಸ್ವಲ್ಪ ದಿನ ನೀವು ಕಾಣಲಿಲ್ಲ ಅಂದರೆ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಆ ಥರ ಅನಿಸುತ್ತೆ ಅವ್ರಿಗೆ. It was really hard to let you go. ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ಕೆಲವು ಡೌಟ್ಸ್ ಇರಬಹುದು, ಮುಂದೆ ಏನಾಗುತ್ತೋ ಅನ್ನೋದು ಇದೆ ಅವ್ರಿಗೆ. ಹಾಗಾಗಿ ನಿಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಾರೆ ಅಂತ ನಾನು ಮೊದಲೇ ಹೇಳಿದೆ. I hide my feelings for you ಅಂತ ಹೇಳ್ತಾ ಇದ್ದಾರೆ. ಒಂದು ಕನೆಕ್ಷನ್ನಲ್ಲಿ ರಿಜೆಕ್ಷನ್ ಫೀಲ್ ಆದಾಗ ಮನಸ್ಸಿಗೆ ತುಂಬ ಆಘಾತ ಆಗುತ್ತೆ. ಅದನ್ನೆಲ್ಲ ಓವರ್ಕಮ್ ಮಾಡ್ಕೋತಾ ಇದ್ದಾರೆ. ಆದರೆ ಇನ್ನೂ ಕಾನ್ಫಿಡೆನ್ಸ್ ಬೇಕಿದೆ ಅವ್ರಿಗೆ. ನಿಮಗೂ ಅವ್ರ ಬಿಹೇವಿಯರಿಂದ ಬೇಜಾರಾಗಿದೆ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಹಾಗಾಗಿ let's heal together ಹಾಗೆ ಹೇಳ್ತಾ ಇದ್ದಾರೆ ಅವರು. ಅದಕ್ಕೆ ಏಂಜಲ್ಸ್ ಫೈನಲ್ ಆಗಿ ಏನು ಹೇಳ್ತಾರೆ, ಏನು ಅಡ್ವೈಸ್ ಕೊಡ್ತಾರೆ ಕೇಳೋಣ.
ಕಮ್ಯುನಿಕೇಷನ್ is key ಹಾಗೆ ಬರ್ತಾ ಇದೆ. ಬಾಟಮ್ನಲ್ಲಿ expect powerful change, communication is the key ಅನ್ನೋ ಒಂದು ಅಡ್ವೈಸ್ ನಿಮಗೆ ಬರ್ತಾ ಇದೆ. ಒಂದು ಸಂಬಂಧ ಖುಷಿಯಾಗಿ ಮುಂದುವರಿಬೇಕಾದ್ರೆ ಅಲ್ಲೊಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಕಮ್ಯುನಿಕೇಷನ್ ಇರಬೇಕು, ಆ ಭಾವನೆ ಇಬ್ಬರಲ್ಲೂ ಇರಬೇಕು. ಮುಂದೆ ಈ ಕನೆಕ್ಷನಲ್ಲಿ ಪವರ್ಫುಲ್ ಚೇಂಜಸ್ ಇದೆ ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.